ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಈ ವಿಡಿಯೋನ, ಈ ಹಾಡನ್ನು ಫುಲ್ಲು ಕೇಳಿ, ಕಮೆಂಟು, ಹೈಪು, ಲೈಕು ಮಾಡಿ. ನೆಕ್ಸ್ಟ್ ಯಾವ ಸಾಂಗ್ ಆಡಲಿ ಅಂತ ಕಮೆಂಟ್ ಮಾಡಿ, ಆಯಿತಾ? ಹಾಗೆ ಸಾಂಗು ಚೆನ್ನಾಗಿಲ್ಲ ಅಂದರೂ ಹೇಳಿ, ಪರವಾಗಿಲ್ಲ, ಓಕೆನಾ? ಸುಮ್ಮನೆ ಇರಬೇಡಿ. ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅಂದರೂ ಚೆನ್ನಾಗಿದೆ ಅನ್ನೋ ಥರ ಇರಬೇಡಿ. ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳಿ. ನೆಕ್ಸ್ಟ್ ಸರಿ ಚೆನ್ನಾಗಿ ಹಾಡೋಕ್ಕೆ ಟ್ರೈ ಮಾಡ್ತೀನಿ, ಆಯಿತಾ? ಈಗ ಬೇಗ ಹಾಡು ಕೇಳಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ.
ಮ್ಯಾಲಿನ ಗೊಂಬೆ, ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ, ಚಿತ್ತ ಗೊತ್ತ ಹೇಳು ಉತ್ತರವ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡೆನು, ಮಬ್ಬು ಹರಿಯುವುದೇ ನಾ ಹಬ್ಬವಾಗುವುದೇ ನಾ. ಕಂಬದ ಮ್ಯಾಲಿನ ಗೊಂಬೆ, ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ, ಚಿತ್ತ ಗೊತ್ತ ಹೇಳು ಉತ್ತರವ.
ಹಾಂ, ಹೆಂಗಿತ್ತು ಸಾಂಗ್ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ಸಾಂಗ್ ಆಡಬೇಕು ಅಂತ ಕಮೆಂಟ್ ಮಾಡಿ. ಆಮೇಲೆ ಯಾರೆಲ್ಲ ಈ ಹಾಡನ್ನ ಫುಲ್ಲು ಕೇಳಿದ್ದೀರಾ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಿಂದ ಮತ್ತೆ ಸಿಗ್ತೀನಿ. ನೆಕ್ಸ್ಟು ಒಂದು ಟೆಂಪಲ್ ವಿಡಿಯೋ ಆಗಿರುತ್ತೆ, ಆ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿದ್ರಿ, ನಿಮ್ಮ ಸಪೋರ್ಟ್ನ ಅವಶ್ಯಕತೆ ನಮಗೆ ತುಂಬ ಇದೆ. Thank you for watching. Bye bye.